Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣಂತ. ಇವತ್ತು ಬೆಳಗ್ಗೆನ ನಾನು ಬಾಗ್ಲ ರಾತ್ರಿನ ತೊಳೆದಿದ್ದೆ, ಹಾಗಾಗಿ ಬೆಳಗ್ಗೆ ಬರೀ ಒಂಚೂರು ಅಲ್ಲಿ ಕಟ್ಟೆ ಮತ್ತು ಹೊಸಲು ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿದ್ದೀನಿ. ರಾತ್ರಿ ನಾನು ತೊಳೆದು ಮಲಗಿದ್ನಿ. ಇಲ್ಲಿ ಬೆಂಗಳೂರಾಗಂತೂ ಸಿಕ್ಕಾಪಟ್ಟೆ ಮಳೆ ಆಗತೈತಿ. ನಮ್ಮ ಪಕ್ಕದಲ್ಲಿರೋ ಸೈಟ ಮುಂಚೆ ಎಲ್ಲ ಎಷ್ಟೊಂದು ಗಿಡ ಎಲ್ಲ ಇದ್ದು, ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಹೋಗಿದಾರೋ, ಹಾಗಾಗಿ ಫುಲ್ ಎಲ್ಲ ಕ್ಲೀನ್ ಆಗೈತಿ ಮತ್ತು ಸೊಳ್ಳೆ ಎಲ್ಲ ಬರೋದನ್ನು ಕಡಿಮೆ ಆಗೈತಿ. ನಮ್ಮ ಮನೆ ಹತ್ರ ಮಳೆ ಬಂದಿದ್ದಕ್ಕೆ ಅದರೊಳಗೆಲ್ಲ ಫುಲ್ಲು ನೀರು ನಿಂತ್ಕೊಂಡ್ಬಿಟ್ಟಿತ್ತು. ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬನ್ನಿ. ಬಂದ ತಕ್ಷಣ ಸಾನ್ವಿ ಹಾಲು ಮಾಡಿಕೊಡಮ್ಮ ಅಂದ್ಲಿ, ಎದ್ದಿದ್ಲಕ್ಕಿ. ಹಾಗಾಗಿ ಆಕಿಗೆ ಹಾಲು ಮಾಡಿ ಕೊಟ್ಟು ನಾನು. ಆಕಿ ಹಾಲು ಕುಡಿಯಕತ್ತಾಳೆ ನೋಡ್ರಿ. ಈಗ ನಾನು ಹಂಗೆ ಬೇಗ ಬೇಗ ಕೆಲಸನ ಶುರು ಮಾಡ್ಕೊಂಡ್ರಾತು. ಮತ್ತು ಇವತ್ತು ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಹಾಗಾಗಿ ಫಂಕ್ಷನ್ಗೆ ಹೋಗೋದ್ರೊಳಗೆ ಎಲ್ಲ ಕೆಲಸನ ಮುಗಿಸಿರಾತಂತೇಳಿ ನಾನು ಎಲ್ಲ ಲಘು ಲಘು ಕೆಲಸ ಮುಗ್ಸಾತೀನಿ ನೋಡ್ರಿ. ಎಲ್ಲ ಬಾಗಿಲು ಕೆಲಸ ಎಲ್ಲ ಮುಗಿಸಿ ಬಂದು ಇವಾಗ ಮನೆಯೆಲ್ಲ ಕಸ ಗುಡ್ಸಾತೀನಿ. ಇವತ್ತು ಮನೆ ಏನೋ ಒರೆಸೋದು ಬೇಡ ಅಂತ ಅಂದ್ಕೊಂಡು, ಯಾಕಂದ್ರೆ ನಾನು ಹಿಂದಿನ ದಿವಸ ಒರೆಸಿದ್ನಿ ಮತ್ತು ಅಷ್ಟೊಂದು ಗಲೀಜನ್ನು ಏನಾಗಿರಲಿಲ್ಲ ಮನೆ. ಅದಕ್ಕಾಗಿ ಇವತ್ತು ಬರೀ ಕಸ ಅಷ್ಟೇ ಗುಡ್ಸಿರಾತಂತೇಳಿ ಬರೀ ಕಸ ಅಷ್ಟೇ ಗುಡಿಸ್ಕೊಂಡು ನಾನು. ಪಾತ್ರೆದು ಅಷ್ಟೇ ಹಿಂದಿನ ದಿವಸ ರಾತ್ರಿನೇ ಎಲ್ಲ ನಾನು ತೊಳೆದಿಟ್ಟಿದ್ನಿ. ಯಾಕಂದ್ರೆ ಒಂದು ಹನ್ನೊಂದು ಗಂಟೆ ಹಂಗೆ ನಾವು ಫಂಕ್ಷನ್ಗೆ ಹೋಗಬೇಕಿತ್ತು. ನಮ್ಮ ಮನೆ ಎದುರುಗಡೆನ ಪಾಪುದು ನಾಮಕರಣ ಇತ್ತು, ಹಾಗಾಗಿ ಅವ್ರು ಹೇಳಿ ಹೋಗಿದ್ರಲ್ಲ, ಅದಕ್ಕೆ ನಾನು ರಾತ್ರಿನೇ ಎಲ್ಲ ಕಿಚನ್ ಅಂತೂ ಡೈಲಿ ಹೆಂಗೆ ಕ್ಲೀನ್ ಮಾಡ್ತೀನಿ ಹಂಗನ ಕ್ಲೀನ್ ಮಾಡಿ ಮಲಗಿದ್ನಿ. ಬೆಳಗ್ಗೆ ಎದ್ದು ಕೆಲಸನ ಶುರು ಮಾಡ್ಕೊಂಡಿದ್ನಿ. ಇವತ್ತು ನೋಡ್ರಿ ಸ್ವಲ್ಪ ಬಿಸಿಲು ಬಿದ್ದಿತ್ತು ಬೇಗನೆ. ಒಂದು ಟೈಮ್ ಈಗ ಒಂದು ಏಳು ಗಂಟೆ ಏಳುವರೆ ಆಗಿರ್ಬೋದು. ಆದರೂ ನೋಡ್ತಿರ್ಬೋದು ನೀವು ಎಷ್ಟು ಬಿಸಿಲು ಬಿದ್ದತಿ ಅಂಥೇಳಿ. ಹಿಂದಿನ ದಿವಸ ಎಲ್ಲ ಮಳೆ ಆಯ್ತು, ಇವತ್ತು ನೋಡ್ರಿ ನೋಡ್ರಿ ಎಷ್ಟು ಚಂದ ಬಿಸಿಲು ಬಿದ್ದತಿ ಬೆಳಗ್ಗೆ ಎದ್ಕೊಳ್ಳೆ. ಮನೆಯೆಲ್ಲ ಕಸ ಗುಡ್ಸೀನಿ. ಗುಡ್ಸಿದಾದ್ಮೇಲೆ ಇವತ್ತು ಪಟ್ ಅಂತೇಳಿ ರೈಸ್ ಬಾತ್ ಮಾಡಿರತ್ತಂತೇಳಿ ರೈಸ್ ಬಾತ್ ಮಾಡಕತ್ತೀನಿ ನಾನು. ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಧನಿಯಾ ಬೀಜ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಹಾಕ್ಕೊಳಕತ್ತೀನಿ ನೋಡ್ರಿ ನಾನು. ತೆಂಗಿನಕಾಯಿ ಒಂದು ಕಪ್ಪಷ್ಟು ಹಾಕ್ಕೊಂಡೀನಿ. ಹಾಕ್ಕೊಂಡು ಚಂದ ಫ್ರೈ ಮಾಡಿಕೊಂಡು ಅದು ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಇದ್ರೆ ಹಾಕೋರಿ, ನನ್ನ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ. ಚೆನ್ನಾಗಿ ನೋಡ್ರಿ ಇದು ನೈಸಾಗಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಒಂದು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಇದು ಎಣ್ಣೆ ನಾನು ಬಜ್ಜಿ ಮಾಡಿ ಇಟ್ಟಿದ್ನಿ, ಅದು ಎಣ್ಣೆ ಇತ್ತು, ಇನ್ನು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಪಲಾವ್ ಹಾಕಿದ್ದು ನೋಡ್ರಿ ನಾನು. ಅದಕ್ಕೆ ಯೆಲ್ಲೋ ಕಲರ್ ಕಾಣ್ಸಕತ್ತೈತದೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಚಕ್ಕೆ ಲವಂಗ ರುಬ್ಬಕ್ಕೆ ಹಾಕಿದ್ನಲ್ಲ, ಹಾಗಾಗಿ ಮರಾಠ ಮೊಗ್ಗು, ಅನಾನಸು, ಪಲಾವ್ ಎಲೆ, ಸ್ವಲ್ಪ ಕರಿಬೇವು ಎಲೆ ಹಾಕ್ಕೊಂಡು ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಈರುಳ್ಳಿ, ಟೊಮೆಟೊ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಇದು ರೈಸ್ ಬಾತು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ ಮತ್ತು ಭಾರಿ ಮಸ್ತ್ ಇರ್ತೈತಿ ಟೇಸ್ಟ. ಹಾಗಾಗಿ ನಾನು ಭಾಳ ದಿವ್ಸಕ್ಕೆ ಒಂದು ಸರಿ ಮಾಡಿರ್ತೇನೆ ಇದನ್ನು. ಇವಾಗಂತೂ ಇತ್ತೀಚಿಗೆ ಮಾಡೇ ಇರಲಿಲ್ಲ. ಇವತ್ತು ಹೆಂಗಾದರೂ ಫಂಕ್ಷನ್ಗೆ ಹೋಗ್ಬೇಕಲ್ಲ, ಬೆಳಗ್ಗೆ ತಿಂದು ಹೋದ್ರಾತು, ಮಧ್ಯಾಹ್ನ ನಂದು ಸಾನ್ವಿದು ಅಲ್ಲೇ ಆಗ್ತೈತಿ ಊಟ. ನಮ್ಮ ಮನೆಯವ್ರಿಗೆ ಇದು ರೈಸ್ ಬಾತನ್ನ ತಿಂತಾರೋ, ಇಲ್ಲಾಂದ್ರೆ ಮತ್ತು ಉಪ್ಪಿಟ್ಟದು ಮಾಡ್ರೆ ಮಧ್ಯಾಹ್ನಕ್ಕೊಂದು ಮಾಡ್ಬೇಕು ಅವರಿಗೆ. ಹಾಗಾಗಿ ಬ್ಯಾಡ ಅಂತೇಳಿ ನಾನು ರೈಸ್ ಬಾತ್ ಮಾಡೀನಿ. ರುಬ್ಬಿರೋ ಮಸಾಲೆ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತೊಳೆದಿಟ್ಕೊಂಡಿರೋವಂಥ ಅಕ್ಕಿ ಹಾಕ್ಕೊಂಡು ಅಳತೆ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಿಸಿಲ್ ಹೊಡ್ಸಿ ರೈಸ್ ಬಾತು ರೆಡಿ ಆಯ್ತು ನೋಡಿರಿ. ತರಕಾರಿ ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಇದ್ರೆ ಇದನ್ನು ಮಾಡ್ಕೊಂಡು ಬಿಡ್ಬೋದು ಬೇಗ. ಇದಕ್ಕೆ ಖಾರಕ್ಕಂತೂ ನಾವು ಹಸಿಮೆಣ್ಸಿನ್ಕಾಯಿ ರುಬ್ಬಕ್ಕೆ ಹಾಕಿರ್ತೀವಿ, ಹಾಗಾಗಿ ಅಚ್ಚ ಖಾರದ ಪುಡಿ ಎಲ್ಲ ಏನು ಹಾಕೋದು ಬೇಡ. ಮತ್ತು ಅರಿಶಿನ ಪುಡಿನೂ ಹಾಕಬಾರ್ದು ಇದಕ್ಕೆ, ಹಂಗನ ಮಾಡಬೇಕು. ಇದು ಸ್ವಲ್ಪ ವೈಟ್ ಕಲರ್ ಇದ್ರೇ ಚಲೋ ಇರ್ತೈತಿ. ವಿಶಿಲ್ ಹಾಕಿ ನಾನು ರೈಸ್ ಬಾತ್ನ ಕೂಗ್ಸಾಕಿಟ್ಟು ಒಂದೆರಡು ಪಾತ್ರೆ ಇದ್ದು ಅವನ್ನ ಪಾತ್ರೆ ತೊಳ್ಯಾಕತ್ತೀನಿ ನೋಡಿರಿ. ಇವಾಗ ಹುರಿದಿದ್ದು, ಚಾ ಮಾಡಿದ್ದು, ರುಬ್ಬಿದ್ದು ಇವ ಎಲ್ಲ ಇದ್ದು ಇವನ್ ಸ್ವಲ್ಪ ತೊಳೆದಿಟ್ರಾತು ಅಲ್ಲಲ್ಲೇ ಮತ್ತೆ ಜಾಸ್ತಿ ಆಗಿಬಿಡ್ತಾವು ಅಂಥೇಳಿ ಅಲ್ಲಲ್ಲೇ ನಾನು ಪಾತ್ರೆನ ತೊಳ್ಯಾಕತ್ತಿದ್ನಿ. ನಾನು ಎಷ್ಟು ಸಾರಿ ಪಾತ್ರೆ ತೊಳಿತೀನಿ ಅಷ್ಟು ಸಾರಿನೂ ಸಿಂಕ್ ತೊಳಿತೇನೆ ನೋಡಿರಿ. ಅದೇನೋ ಗೊತ್ತಿಲ್ಲ ನನಗೆ, ಪಾತ್ರೆ ತೊಳೆಯಾಗ ಒಂದು ಸಾರಿ ಈ ಸಿಂಕ್ ತೊಳೆದ್ರನ ಸಮಾಧಾನ ಅನಿಸ್ತತಿ, ಇಲ್ಲಾಂದ್ರೆ ಅದೇನೋ ಸಮಾಧಾನ ಅನ್ಸಂಗೇನಿಲ್ಲ. ಹಾಗಾಗಿ ಫಸ್ಟ್ ಸಿಂಕೆಲ್ಲ ತೊಳ್ಕೊಂಡು ಪಾತ್ರೆನ ತೊಳ್ಯಾತೀನಿ. ಮತ್ತು ರೈಸನ್ನು ಅಷ್ಟೇ ನಾನು ಕೂಗ್ಸಾಕಿಟ್ಟಿದ್ನೆಲ್ಲ, ಅದ್ರ ಪಾಡಿಗೆ ಅದು ಆಗಾಕತ್ತಿತ್ತು. ಇನ್ನು ಸಾನ್ವಿ ನಾನು ಸ್ನಾನ ಮಾಡಬೇಕಿತ್ತು, ಇಬ್ಬರದು ತಲೆ ಸ್ನಾನ ಮಾಡಬೇಕಿತ್ತು ಇವತ್ತು. ಅದಕ್ಕೆ ಬೇಗ ಬೇಗ ಮಾಡತ್ತೀನಿ ನಾನು. ನಮ್ಮ ಮೇಲ್ಗಡೆ ಮನೆ ಆಂಟಿ, ನಮ್ಮ ಎದುರುಗಡೆ ಮನೆ ಫ್ರೆಂಡು ಎಲ್ಲರೂ ಬರಕತ್ತಿದ್ರು. ಹಾಗಾಗಿ ಬಾಂಡೆನೂ ತಿಕ್ಕಿನಿ, ರೈಸು ಕೂಗಿತ್ತು, ಅದನ್ನು ಆಫ್ ಮಾಡಿ ಬಂದು ಈಗ ಸಾನ್ವಿದ ಇದು ಡ್ಯಾನ್ಸ್ ಕ್ಲಾಸ್ದು ಬಟ್ಟೆ ಇತ್ತು, ಅದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಹಾಗಾಗಿ ಅದನ್ನು ಕೈಲೇ ಒಗೆದು ಹಾಕೀನಿ. ಸ್ವಲ್ಪ ಕೈ ಒರೆಸೋ ಬಟ್ಟೆ ಎಲ್ಲ ಇದ್ದು ಅವನು ಎಲ್ಲ ಒಗೆದು ಒಣಗಾಕಿ ಬಂದು ಇವಾಗ ರೈಸ್ ಬಾತ್ ರೆಡಿ ಆಗಿತ್ತು. ಫಸ್ಟ್ ತಿಂದ್ಬಿಡೋಣ ಅಂಥೇಳಿ ತಿನ್ನಕತ್ತೀವಿ ನೋಡ್ರಿ, ಯಾಕಂದ್ರೆ ಹೊಟ್ಟೆ ಭಾಳ ಹಸಿವಾಗ್ಬಿಟ್ಟಿತ್ತು ಇವತ್ತು. ಸ್ನಾನ ಆಮೇಲೆ ಮಾಡಿ ರೆಡಿಯಾಗಿ ಹೋದ್ರಾತಂತೇಳಿ ಫಸ್ಟ್ ನಾವು ಇವಾಗ ರೈಸ್ ಬಾತ್ ತಿನ್ನಕತ್ತಿದ್ದೀವಿ ನೋಡ್ರಿ. ನೋಡ್ತಿರ್ಬೋದು ಎಷ್ಟು ಚಂದ ಆಗೈತಿ ರೈಸ್ ಬಾತ, ಟೇಸ್ಟನ್ನು ಅಷ್ಟೇ ಭಾರಿ ಮಸ್ತಾಗಿತ್ತು. ಇದ್ರ ಜೋಡಿ ಮೊಸರು ಬಜ್ಜಿ ಇದ್ದರೆ ಚಲೋ ಇರ್ತೈತಿ. ನಾನು ಅವತ್ತು ಮೊಸರು ಇರಲಿಲ್ಲ ಅಂಥೇಳಿ ಮೊಸರು ಬಜ್ಜಿ ಮಾಡಲಿಲ್ಲ. ನಾಷ್ಟ ಮಾಡಿ ನಮ್ಮ ಮನೆಯವರು ಅವ್ರ ಕೆಲ್ಸಕ್ಕೆ ಹೋದರು. ನಾನು ಸಾನ್ವಿ ಇಬ್ಬರು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಕತ್ತೀವಿ ನೋಡ್ರಿ. ಇನ್ನು ಪೂಜೆ ಅಷ್ಟು ಮಾಡಿ ಸಾನ್ವಿಗೆ ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಫಂಕ್ಷನ್ ಇರೋದ್ರಿಂದ ನಾನು ಸೀರೆ ಉಟ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡು ಫಸ್ಟ್ ಡ್ರೆಸ್ ಹಾಕ್ಕೊಂಡು ಹೋದ್ರಾತಂತ ಅಂದ್ಕೊಂಡು, ಆದ್ರೆ ಫಂಕ್ಷನ್ ಅಲ್ಲ, ನಾವಂತೂ ದಿನ ಏನು ಸೀರೆ ಉಡೋಂಗಿಲ್ಲ, ಫಂಕ್ಷನ್ಗೆ ಹೊಂಟೀವಿ. ಅದು ಅಪರೂಪಕ್ಕೊಂದು ಸಾರಿ ಸೀರೆ ಉಟ್ಕೊಳ್ಳೋದ್ರಿಂದ ಇವತ್ತು ನಾನು ಸೀರೆನ ಉಟ್ಕೊಂಡು ಹೋದ್ರಾತಂತೇಳಿ ಹಿಂದಿನ ದಿವಸನೇ ಎಲ್ಲ ಸ್ಯಾರಿ ಬ್ಲೌಸು ಎಲ್ಲನೂ ತೆಗೆದಿಟ್ಕೊಂಡಿದ್ನಿ. ಬೆಳಗ್ಗೆ ಗಡಿಬಿಡಿ ಆಗಬಾರ್ದು ಅಂತೇಳಿ ಎಲ್ಲನೂ ತೆಗೆದಿಟ್ಕೊಂಡಿದ್ನಿ. ಈ ಸೀರೆ ನೋಡಿರಿ, ನಮ್ಮ ಸಾನ್ವಿದು ಏನದು ಜಡಿ ತೆಗಿಯುವಾಗ ನಮ್ಮ ನಾದಿನಿ ಕೊಡಿಸಿರುವಂಥ ಸೀರೆ ಇದು.
ನಾನು ಇದರದ್ದು ಬ್ಲೌಸ್ ನಾನು ಹೊಲ್ಕೊಂಡೆ ನೋಡ್ರಿ. ಇದು ಇದನ್ನು ವೀಡಿಯೋನ ನಾನು ಸಪ್ರೇಟಾಗಿ ಶೇರ್ ಮಾಡಿದ್ದೇನೆ, ಇಷ್ಟ ಇರೋರು ಹೋಗಿ ನೋಡಿರಿ. ಇದನ್ನು ಭಾಳ ದಿವಸ ಆಗಿತ್ತು ನಾ ಈಗ ಉಟ್ಕೊಂಡೆ, ಒಂದು ಎರಡು ವರ್ಷ ಆಗಿರ್ಬೋದು, ಉಟ್ಕೊಂಡೇ ಇರಲಿಲ್ಲ. ಇವತ್ತು ಅದನ್ನು ಉಟ್ಕೊಂಡ್ರಾತು. ಮತ್ತು ಮಳೆನೂ ಜಾಸ್ತಿ ಇತ್ತಿಲ್ಲ, ಹಾಗಾಗಿ ಬೇರೆ ಸೀರೆ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಹೋದ್ರೆ ಹಾಳಾಗ್ತಾವು ಅಂಥೇಳಿ ನಾನು ಈ ಸೀರೆ ಉಟ್ಕೊಂಡು ಹೋದ್ರಾತಂಥೇಳಿ ತೆಗೆದಿಟ್ಕೊಂಡು ಸಾನ್ವಿಗೆ ಇವಾಗ ರೆಡಿ ಮಾಡತ್ತೀನಿ. ಸಾನ್ವಿ ಹಾಕ್ಕೊಂಡಿರೋ ಬಟ್ಟೆನೂ ಅಷ್ಟೇ, ಅದು ಹೊಸದಕ್ಕಿನೂ ಒಂದು ಸರಿನೂ ಹಾಕ್ಕೊಂಡಿರಲಿಲ್ಲ. ಆಕಿ ಬರ್ಡೇ ಟೈಮಲ್ಲಿ ನಾನು ತೊಗೊಂಡು ಬಂದಿದ್ದೆ ಅದನ್ನು, ಆದ್ರೆ ಹಾಕೇ ಇರಲಿಲ್ಲ. ಇವತ್ತು ಹಾಕಿರತ್ತದು ಚಂದ ಐತಿ ಅಂಥೇಳಿ ಆಕಿಗೆ ಹಾಕಿದ್ದು ನೋಡ್ರಿ. ಅದು ಹೊಸ ಬಟ್ಟೆ, ಯೆಲ್ಲೋ ಕಲರ್ ಸ್ಕರ್ಟು ಮತ್ತು ಟಾಪು. ಆಕಿಗೂ ತಲೆ ಸ್ನಾನ ಮಾಡಿ ಮಾಡಿಸಿದ್ನಿ, ಕೂದಲಿನ ಹಸಿ ಇದ್ದು, ಹಾಗಾಗಿ ಆಕಿಗೆ ಸ್ವಲ್ಪನ ಅಂದ್ರೆ ಪೂರಾ ಜುಟ್ಟ ಹಾಕೋದು ಬೇಡ, ಒಂದು ಸ್ವಲ್ಪ ಹಂಗೆ ಬಿಟ್ರೆ ಗಾಳಿಗೆ ಆರ್ತಾವಂತೇಳಿ ಒಂದು ಚೂರನ ನಾನು ಕೂದಲ ತೊಗೊಂಡು ಬಾಚಿ ಕ್ಲಿಪ್ ಹಾಕತ್ತೀನಿ ನೋಡ್ರಿ. ಆಕಿಗೆ ಸ್ವಲ್ಪ ಉದ್ದು ಬಂದವು ಕೂದಲ, ಅವನ್ನ ಕಟ್ ಮಾಡಿಸ್ಬೇಕು, ಒಂದು ಸ್ವಲ್ಪ ಟ್ರಿಮ್ ಮಾಡಿಸ್ಬೇಕು, ಉದ್ದು ಬಂದವು ನೋಡ್ರಿ. ಇವಾಗ ಸಾನ್ವಿ ಅಂತೂ ರೆಡಿ ಆದ್ಲು. ಇನ್ನು ಪೌಡರ್ ಅಷ್ಟು ಹಚ್ಚಿ ಆಕೆಗೆ ರೆಡಿ ಮಾಡಿ ಬಿಟ್ಟೆ ಅಂದ್ರೆ ಆಕೆ ಪಾಡಿಗೆ ಆಟ ಆಡ್ಕೋತಾಳು. ನಾನು ಸೀರೆ ಉಟ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಲ್ಲ, ಹಾಗಾಗಿ ಫಸ್ಟ್ ಆಕಿನ ರೆಡಿ ಮಾಡಕತ್ತಿದ್ದೆ ನಾನು. ಟೈಮ ಹತ್ತು ಗಂಟೆ ಆಗಿಬಿಟ್ಟಿತ್ತು, ಇನ್ನು ಹನ್ನೊಂದು ಗಂಟೆಗಂದ್ರೆ ಹೋಗಬೇಕು, ಅದಕ್ಕಾಗಿ ರೆಡಿ ಆಗಕತ್ತಿದ್ದು ಬೇಗ ಬೇಗ. ಬೇರೆ ಕಡೆ ಎಲ್ಲಾದರೂ ದೂರ ಫಂಕ್ಷನ್ ಇತ್ತಂದ್ರೆ, ಈಗ ಹನ್ನೊಂದು ಗಂಟೆಗೆ ಫಂಕ್ಷನ್ ಅಂದ್ರೆ ನಾವು ಒಂದು ಹತ್ತುವರೆ ಹಂಗೆ ಮನೆ ಬಿಡಬೇಕಾಗ್ತತಿ, ಆಟೋದಾಗೆಲ್ಲ ಹೋಗಬೇಕು. ಆದರೆ ಇದು ಮನೆ ಎದುರುಗಡೆನ ಫಂಕ್ಷನ್ ಇತ್ತು, ಅದಕ್ಕಾಗಿ ನಾವು ಅವ್ರು ಹನ್ನೊಂದು ಗಂಟೆಗೆ ಹೇಳಿದರು, ನಾವು ಹನ್ನೊಂದು ಗಂಟೆಗೇನ ಹೋದ್ರಾತಂತೇಳಿ ಸ್ವಲ್ಪ ಲೇಟ್ ಆಯಿತು. ಏನು ಫಂಕ್ಷನ್ಪ ಅಂತಂದ್ರೆ ಪಾಪುದು ನಾಮಕರಣ ಇತ್ತು. ನಮ್ಮ ಮನೆ ಎದುರುಗಡೆನವರು ನಮ್ಮ ಫ್ರೆಂಡ್ ಅವ್ರದ್ದು ಗಂಡು ಪಾಪು ಆಗಿತ್ತು. ಅಂದ್ರೆ ಅವ್ರ ತಂಗಿ, ನಮ್ಮ ಫ್ರೆಂಡ್ ಏನದಾರಲ್ಲ ಅವ್ರ ತಂಗಿದು ಪಾಪು ಇದು ಎರಡನೇ ಮಗು, ಗಂಡು ಮಗು, ಅದರದ್ದು ನಾಮಕರಣ ಇತ್ತು. ಹಾಗಾಗಿ ಒಂದು ಮೂರು ತಿಂಗಳಾಗಿತ್ತು. ಈಗ ಈ ಕಡೆ ಸೈಡೆಲ್ಲ ಮೂರು ತಿಂಗಳಿಗೆ ನಾಮಕರಣ ಮಾಡ್ತಾರಂತ, ನಮ್ಮ ಕಡೆ ಎಲ್ಲ ಹದಿಮೂರು ದಿವ್ಸಕ್ಕೆ ಮಾಡ್ತಾರೆ, ಈ ಕಡೆ ಮೂರು ತಿಂಗಳಿಗೆ. ಅದಕ್ಕೆ ಅವರು ಸ್ವಲ್ಪ ಗ್ರಾ ಅಂದ್ರೆ ತೀರಾ ಗ್ರ್ಯಾಂಡ್ ಅನ್ನೋಲ್ಲ, ತೀರಾ ಕಡಿಮೆನೂ ಅನ್ನೋಲ್ಲ, ಹಂಗೆ ಫಂಕ್ಷನ್ ಮಾಡಕತ್ತಿದ್ರು. ಇಲ್ಲೇ ನಮ್ಮ ಮನೆ ಹತ್ರ ಇರೋರು ಅವ್ರ ಫ್ರೆಂಡ್ಸು ಫ್ಯಾಮಿಲಿ ಅಷ್ಟು ಬಂದಿದ್ರು ಅಷ್ಟೇ. ಇವಾಗ ನಾನು ರೆಡಿ ಆಗತ್ತೆ ನೋಡಿರಿ. ನಾನು ಬೇಗ ಸ್ಯಾರಿ ಉಟ್ಕೊಂಡು, ಇದು ಸಾಫ್ಟ್ ಐತಿ ಸೀರೆ, ಉಟ್ಕೊಳಕ್ಕೇನು ಜಾಸ್ತಿ ಟೈಮ್ ಹಿಡಿಲಿಲ್ಲ, ಒಂದು ಹತ್ತು ನಿಮಿಷನಾಗೆಲ್ಲ ಸೀರೆ ಉಟ್ಕೊಂಡ್ಬಿಟ್ಟು ನಾನು ಸಿಂಪಲ್ಲಾಗೆ ರೆಡಿ ಆಗತ್ತೇನೆ ಇವತ್ತು. ಮಳೆ ಇರೋದ್ರಿಂದ ಮಳೆ ಎಲ್ಲ ಬಂದ್ರೆ ಸೀರೆ ಎಲ್ಲ ಹಾಳಾಗ್ತದೋ ಹಾಳಾಗ್ತದೋ ಅನ್ನೋದೊಂದು ಭಯ ಇತ್ತು. ಆದರೆ ಹೋಗಿ ಬರೋವರೆಗೂ ಏನು ಮಳೆ ಆಗಲಿಲ್ಲ, ಯಾಕಂದ್ರೆ ಹಿಂದಿನ ದಿವಸ ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟಿತ್ತು ನಮ್ಮ ಮನೆ ಹತ್ರ. ಅದಕ್ಕಾಗಿ ನಾನು ಈ ಸೀರೆ ತೆಗಿಯೋಕ್ಕೂ ಮುಂಚೆ ಇನ್ನೊಂದು ನನ್ನ ಮದುವೆಗಿನ ಸ್ಯಾರಿ ಒಂದು ತೆಗೆದಿಟ್ಟಿದ್ನಿ, ಅದನ್ನು ಉಟ್ಕೊಂಡು ಹೋದ್ರಾತು ಭಾಳ ದಿವಸ ಆಯಿತು ಅಂಥೇಳಿ. ಆದ್ರೆ ಮಳೆ ಬಂದಿದ್ದು ನೋಡಿ ನಾನು ಆ ಸ್ಯಾರಿ ಉಟ್ಕೊಳ್ಳೋದು ಬೇಡ, ಎಲ್ಲಿ ಹಾಳಾಗ್ಬಿಡ್ತದೆ ಅಂಥೇಳಿ ಈ ಸ್ಯಾರಿನ ತೆಕ್ಕೊಂಡು ನೋಡಿರಿ. ಇದು ಬ್ಲೌಸ ನಾನು ಹೊಲ್ದೀನಿ. ಸ್ಲೀವ್ಸಿಗೆ ಅದಕ್ಕೆ ನೋಡಿರಿ ಸಿಂಪಲ್ಲಾಗಿ ಅಷ್ಟೇ ಡಿಸೈನ್ ಮಾಡಿದ್ದೀನಿ.
ಸಿಂಪಲ್ಲಾಗೇನ ರೆಡಿ ಆಗತ್ತೇನೆ ನಾನು. ನೋಡ್ರಿ ಇವಾಗ ಆಯಿತು. ಇನ್ನು ತಲೆ ಎಷ್ಟು ಬಾಚ್ಕೊಂಡ್ರೆ ಮುಗೀತು. ನಾನು ಹೇರ್ ಸ್ಟೈಲೆಲ್ಲ ಏನು ಮಾಡ್ಕೊಳ್ಳಲ್ಲ. ಒಂದು ನಾನಿದು ಒಂದು ಬನಾನ ಕ್ಲಿಪ್ ಒಂದು ಹಾಕ್ಕೊಂಡು ಬಿಡ್ತೇನೆ. ಅದು ಯಾವಾಗಲೂ ನಂದು ಹೇರ್ ಸ್ಟೈಲ. ನೀವು ನೋಡಿರ್ಬೋದು, ಮುಂಚೆಯಿಂದ ನೋಡೋರು ವೀಡಿಯೋಸ್ ನೋಡೋರ ಹತ್ರ ಗೊತ್ತಿರ್ತೈತಿ. ನಾನು ಬೇರೆ ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ಳಲ್ಲ. ಮುಂಚೆ ಎಲ್ಲ ಬಫ್ ಹಾಕೋತಿದ್ನಿ, ಅದು ಬಫ್ ಹಾಕ್ಕೊಂಡು ತಲೆಯಾಗೆಲ್ಲ ಕೂದಲು ಹೋಗ್ಬಿಟ್ಟು ನಂಗೆ ನೆತ್ತಿ ಮೇಲೆ ಕೂದಲೆಲ್ಲ ಉದುರ್ಬಿಟ್ಟು ಆವಾಗಿಂದ ನಾನು ಅದು ಬಿಟ್ಟು ಬರೀ ಇವಾಗ ಬನಾನ ಕ್ಲಿಪ್ ಒಂದು ಹಾಕ್ಕೊಂಡಿರ್ತೇನೆ. ಯಾವಾಗಲೂ ಮ್ಯಾಚಿಂಗ್ ಇಯರಿಂಗ್ಸ್ ಹಾಕ್ಕೊಳ್ಳೇಬೇಕಂತೇನಿಲ್ಲ. ಇವತ್ತು ಇದ್ದು ಹಾಗಾಗಿ ತೆಗೆದಿಟ್ಕೊಂಡಿದ್ನೆಲ್ಲ ರಾತ್ರಿನೇ, ಅದಕ್ಕಾಗಿ ಜುಮ್ಕಿ ಹಾಕೊಂಡು ನೋಡಿರಿ. ಈ ಜುಮ್ಕಿ ನಾನು ತೊಗೊಂಡು ಎಷ್ಟು ವರ್ಷ ಆಯ್ತಂದ್ರೆ ಒಂದು ಇವಾಗ ಸಾನ್ವಿಗೆನ ಐದು ವರ್ಷ ಸ್ಟಾರ್ಟ್ ಐತಿ. ಅದಕ್ಕೂ ಮುಂಚೆ ಮೂರು ವರ್ಷ ತೊಗೊಂಡೇನು ನಾ ಇದನ್ನು. ಒಂದು ಏಳು ವರ್ಷ ಆದರೂ ಕಂಪ್ಲೀಟ್ ಆಗೈತೆ ನೋಡಿರಿ ಈ ಜುಮ್ಕಿ ತೊಗೊಂಡೆ. ಇವಕ್ಕೆ ಎಷ್ಟು ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಷ್ಟೇ ಕೊಟ್ಟಿದ್ದೆ ನಾನು. ಎಲ್ಲಿ ತೊಗೊಂಡೇನಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಒಳಗೆ ತೊಗೊಂಡೇನು ನೋಡಿರಿ. ಸಾನ್ವಿ ಹುಟ್ಟೋಕ್ಕೂ ಮುಂಚೆ ನಮ್ಗೆ ಇದನ್ನು ಮಾಡಿಸಂದ್ರೆ ಏನದು ನಾಗದೋಷ ಐತಿ, ಸರ್ಪ ಸಂಸ್ಕಾರ ಮಾಡಿಸ್ರಿ ಅಂತ ಹೇಳಿದರು. ಅದನ್ನು ಮಾಡ್ಸೋಕೆ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೀವಿ. ಆವಾಗ ತೊಗೊಂಡಿದ್ದು ನೋಡಿರಿ ನಾನು ಅದು ಜುಮ್ಕಿ. ಅವಾಗಿನ್ನೂ ಇನ್ನಾದರೂ ಅದಾವೆ ನನ್ನ ಹತ್ರ. ಏಳು ವರ್ಷ ಆಯಿತು ತೊಗೊಂಡೆ. ಇನ್ನಾದರೂ ನೋಡಿರಿ ಎಷ್ಟು ಚಲೋ ಬಂದಾವೆ. ಮತ್ತು ಎಷ್ಟು ಸಾರಿ ಹಾಕ್ಕೊಂಡೇನಂದ್ರೆ ಲೆಕ್ಕನೇ ಇಲ್ಲ, ಅಷ್ಟು ಸಾರಿ ಹಾಕ್ಕೊಂಡೇನು ನೋಡಿರಿ. ಆ ಕಲರ್ ಸ್ಯಾರಿ ಉಟ್ಕೊಂಡ್ರೆ ಹಾಕೋತೀನಿ, ಡ್ರೆಸ್ ಉಟ್ ಡ್ರೆಸ್ ಹಾಕ್ಕೊಂಡ್ರೂ ಹಾಕೊಂಡಿರ್ತೇನೆ ನೋಡಿರಿ. ಚಲೋ ಬಂದವ. ಮೂವತ್ತೇನು ನಲ್ವತ್ತು ರೂಪಾಯಿ ಕೊಟ್ಟಿದ್ನಿ ಅಷ್ಟೇ. ಈಗ ಏಳು ವರ್ಷದ ಹಿಂದೆ ನೋಡಿರಿ. ಸಾನ್ವಿಗೆ ಐದು ವರ್ಷ, ಆಕಿನ್ನ ಹುಟ್ಟೇ ಇರಲಿಲ್ಲ. ಅದಕ್ಕೂ ಮೂರು ವರ್ಷ ಮುಂಚೆ ನಾನಲ್ಲೋಗಿ ಸರ್ಪ ಸಂಸ್ಕಾರ ಎಲ್ಲ ಮಾಡಿಸ್ಕೊಂಡು ಬಂದು ಆದಮೇಲೆ ಎರಡು ವರ್ಷ ಮುಗ್ದಾದ್ಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ಆಮೇಲೆ ಒಂದು ವರ್ಷ ಅಂದ್ರೆ ಮೂರು ವರ್ಷ ಇಲ್ಲಿವರೆಗೂ ನೋಡಿರಿ ಎಷ್ಟು ಚಲೋ ಬಂದವ. ನಾನು ಅಲ್ಲಿ ತೊಗೊಂಡಿದ್ದ ಬ್ಯಾಗನ್ನು ಅಷ್ಟೆ ಎಷ್ಟು ಚಲೋ ಐತಿ. ಒಂದು ಲಿಪ್ಸ್ಟಿಕ್ಕ, ಇದೊಂದು ಇಯರಿಂಗ್ಸು, ಆಮೇಲೆ ಒಂದು ಸ್ಲಿಂಗ್ ಬ್ಯಾಗ್ ತೊಗೊಂಡು ಬಂದಿದ್ದು ನಾನು. ಆ ಬ್ಯಾಗನ್ನು ಅಷ್ಟೇ ನನ್ನ ಹತ್ರ ಇನ್ನೂ ಐತಿ. ಲಿಪ್ಸ್ಟಿಕ್ಕನ್ನು ಇತ್ತು, ಆದ್ರೆ ಐತೆ ಅದು ಇನ್ನೂ, ನಾನು ಬಿಸಾಕಿಲ್ಲ. ಆದ್ರೆ ಅದು ಭಾಳ ದಿವಸ ಆಯ್ತಲ್ಲ ಅಂತೇಳಿ ಹಚ್ಕೊಳಂಗಿಲ್ಲ ಅಷ್ಟೆ, ಹಾಗೆ ಇಟ್ಕೊಂಡೇನಿ ಇರಲಿ ಅಂಥೇಳಿ. ನೋಡಿರಿ ಇವಾಗ ರೆಡಿ ಆಯಿತು. ಇನ್ನೇನು ಹೋಗಬೇಕು, ಟೈಮ ನಾವೆಲ್ಲ ಸೀರೆ ಉಟ್ಕೊಂಡು ತಲೆ ಬಚ್ಕೊಂಡು ರೆಡಿ ಆಗಬೇಕಾದ್ರೆ ಟೈಮ್ ಆಗಿಬಿಟ್ಟಿತ್ತು. ನಾಷ್ಟ ಅಂತೂ ಹೆಂಗೆ ಮಾಡಿಬಿಟ್ಟಿದ್ದೀವಿ ನಾವು. ಹಾಗಾಗಿ ಇನ್ನೇನು ರೆಡಿ ಆಗಿದ ತಕ್ಷಣ ಮೇಲ್ಗಡೆ ಮನೆ ಆಂಟಿ ಬಂದ್ರೆ ಹೋಗ್ಬೇಕಿತ್ತಷ್ಟೆ. ಸ್ನಿಗ್ಧ ಅವ್ರ ಮಮ್ಮಿ ಇದ್ರೆ ಅವರು ಬರ್ತಿದ್ರು, ಆದ್ರೆ ಅವರು ಊರಿಗೆ ಹೋಗಿದ್ದರು. ಹಾಗಾಗಿ ನಾನು, ಆಂಟಿ, ಸಾನ್ವಿ ಮತ್ತು ಎದುರುಗಡೆ ಮನೆ ಫ್ರೆಂಡು ಬರ್ತಾರೆ, ಅವರು ಅಷ್ಟೇ ಹೊಂಟಿದ್ದೀವಿ. ನೋಡಿರಿ ಇವಾಗ ಹೆಂಗೆ ಕಾಣಿಸತೈತಿ ಸ್ಯಾರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವಾಗ ಫಂಕ್ಷನ್ಗೆ ಹೋಗ್ಬೇಕು ನಾವು. ನೋಡೋಣಂತ ಅಲ್ಲಿ ಆದ್ರೆ ವೀಡಿಯೋ ಮಾಡ್ಕೋತೀನಿ, ಇಲ್ಲಾಂದ್ರೆ ಇಲ್ಲ.
ಈಗ ಹನ್ನೊಂದು ಗಂಟೆಗೆಲ್ಲ ನಾವು ಫಂಕ್ಷನ್ಗೆ ಹೋಗಿ ಬಂದೀವಿ. ಹನ್ನೊಂದಕ್ಕೆ ಹೋಗಿ ಅಲ್ಲಿ ಅವರು ತೊಟ್ಲಾಗ ಹಾಕಿ ಎಲ್ಲ ನಾಮಕರಣ ಎಲ್ಲ ಮಾಡಿದರು. ನಾವು ಹೋಗೋದು ಸ್ವಲ್ಪ ಲೇಟಾಗಿತ್ತಲ್ಲ, ಎಲ್ಲ ಮುಗಿಸಿದ್ರು ಅವ್ರು. ಹೋಗಿ ನಾವು ಗಿಫ್ಟ್ ಕೊಟ್ಟು ಕುಂಕುಮ ತೊಗೊಂಡು ಬಂದ್ವಿ. ಅವ್ರು ಇವಾಗನೂ ಊಟ ಮಾಡಿರಿ ಅಂದರು. ಆದ್ರೆ ನಾವು ನಾಷ್ಟ ಮಾಡಿ ಇನ್ನೂ ಭಾಳ ಹೊತ್ತಾಗಿರ್ಲಿಲ್ಲಲ್ಲ, ಹಾಗಾಗಿ ನಾವು ಒಂದು ಗಂಟೆ ಒಂದುವರೆ ಹಂಗೆ ಬರ್ತೇವೆ ಅಂಥೇಳಿ ಮತ್ತು ಎದುರುಗಡೆ ಮನೆ ಆಗಿರೋದ್ರಿಂದ ವಾಪಸ್ ಬಂದುಬಿಟ್ವಿ. ದೂರ ಆಗಿದ್ರೆ ಬರೋಕ್ಕಾಗ್ತಿರ್ಲಿಲ್ಲ, ಎದುರುಗಡೆನೇ ಆಗಿರೋದ್ರಿಂದ ಮನೆಗೆ ವಾಪಸ್ ಬಂದೀವಿ ನಾವು. ಬಂದು ಅಲ್ಲೇ ಬಾಗಿಲಾಗ ಸ್ವಲ್ಪ ಮಾತಾಡ್ಕೊತ ಕೂತೀವಿ. ಸಾನ್ವಿ ಒಂದೆರಡು ಫೋಟೋನು ತೆಗೆದ್ಲು ನಮ್ಮ. ಒಂದುವರೆಗೆ ಹೋದ್ರಾತು ಊಟಕ್ಕೆ ಅಂತೇಳಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಒಂದುವರೆಗೆ ಹೋಗಿ ಊಟ ಮಾಡ್ಕೊಂಡು ಬಂದೀವಿ ನಾವು. ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಮಳೆನೂ ಬರಾಕತ್ತಿತ್ತು ಮತ್ತು ಒಬ್ಬೊಬ್ಬರಿಗೆ ಇಷ್ಟ ಆಗಂಗಿಲ್ಲ ವೀಡಿಯೋದೊಳಗೆ ಬರಾಕ. ಹಾಗಾಗಿ ನಮಗೂ ಅಷ್ಟು ಕಂಫರ್ಟೇಬಲ್ ಇರೋದಿಲ್ಲ ಬೇರೆಯವ್ರ ಮುಂದೆ ವೀಡಿಯೋಸ್ ಎಲ್ಲ ಮಾಡೋಕೆ. ಅದಕ್ಕಾಗಿ ನಾನು ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಒಂದುವರೆಗೆ ಹೋಗಿ ಊಟ ಮಾಡಿಕೊಂಡು ಬಂದು ಮಲ್ಕೊಂಡಿವಿ. ಸಂಜೆ ಮುಂದೆ ನೋಡಿರಿ ಒಂದು ಐದು ಗಂಟೆ ಐದೂವರೆ ಹಂಗೆ ಎಷ್ಟು ಜೋರ ಮತ್ತು ಮಳೆ ಬರಾಕತ್ತೈತಿ ಅಂತೇಳಿ ಮಳೆ ಬರೋದಕ್ಕಾಗಿ ಕರೆಂಟನ್ನು ಹೋಗಿದ್ದು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಸಿಗ್ತೀನಂತ ನಾಳೆನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye bye.